ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಲೋಕಾಯುಕ್ತರು. ತುಮಕೂರು: ಕರ್ನಾಟಕದ ಗೌರವಾನ್ವಿತ ಲೋಕಾಯುಕ್ತ ಬಿಎಸ್ ಪಾಟೀಲ್ ಅವರು ಜಿಲ್ಲಾ ಆಸ್ಪತ್ರೆಯಲ್ಲಿರುವ ಅಪಘಾತ ತುರ್ತು ಚಿಕಿತ್ಸಾ ಕೇಂದ್ರ, ಡಯಾಲಿಸಿಸ್ ಘಟಕ, ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ತೀವ್ರ ನಿಗಾ ಘಟಕ ಸೇರಿದಂತೆ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲಾ ಅಪಘಾತ ತುರ್ತು ಚಿಕಿತ್ಸಾ ಕೇಂದ್ರಕ್ಕೆ ಇಂದು ಭೇಟಿ ನೀಡಿದ ಅವರು, ಅಂಗವಿಕಲರ ಶೌಚಾಲಯದಲ್ಲಿ ಸ್ವಚ್ಛತೆ ಇಲ್ಲದಿರುವುದನ್ನು ಕಂಡು ಆಸ್ಪತ್ರೆಯ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡರು. ರೋಗಿಗಳಿಗೆ ಎಲ್ಲ ಔಷಧಿಗಳನ್ನು ಉಚಿತವಾಗಿ ಆಸ್ಪತ್ರೆಯಲ್ಲಿ ವಿತರಿಸುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ ಪಡೆದರು. ನಂತರ ಮುಖ್ಯ ಔಷಧಿ ಉಗ್ರಾಣಕ್ಕೆ ಭೇಟಿ ನೀಡಿದ ಅವರು, ಔಷಧಿ ಸಂರಕ್ಷಣೆ, ವಿತರಣೆಗೆ ಸಂಬಂಧಿಸಿದಂತೆ ನೋಂದಣಿ ಪುಸ್ತಕಗಳನ್ನು ಪರಿಶೀಲಿಸಿದರು. ಹಾವು ಕಡಿತಕ್ಕೆ ಒಳಗಾದವರಿಗೆ ನೀಡುವ ಔಷಧಿ ಸಂಗ್ರಹಣೆ ಬಗ್ಗೆ ಮಾಹಿತಿ ಪಡೆದ ಅವರು, ಜಿಲ್ಲೆಯ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಔಷಧಿ ಸಂಗ್ರಹ ಮಾಡಬೇಕೆಂದು ಸೂಚನೆ ನೀಡಿದರು. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಔಷಧಿಗಳನ್ನು ಹೊರಗಡೆಯಿಂದ ತರಲು ಸೂಚಿಸಬಾರದು. ಒಂದು ವೇಳೆ ಔಷಧಿಗಳನ್ನ ಹೊರಗಡೆಯಿಂದ ತರಿಸುವ ಪ್ರಕರಣಗಳು ಕಂಡುಬಂದಲ್ಲಿ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹೆರಿಗೆ ವಾರ್ಡ್, ಮಕ್ಕಳ ವಾರ್ಡ್, ತೀವ್ರ ನಿಗಾ ಘಟಕ ಸೇರಿದಂತೆ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ರೋಗಿಗಳ ವಿವರ, ಔಷಧಿ ವಿತರಣೆ, ಹಾಜರಾತಿ ವಹಿಗಳ ಪರಿಶೀಲನೆ ನಡೆಸಿದರು. ಆಸ್ಪತ್ರೆಯ ಆವರಣ, ಶೌಚಾಲಯಗಳು ಮತ್ತು ವಾರ್ಡ್ಗಳಲ್ಲಿ ಸ್ವಚ್ಛತೆ ಇಲ್ಲದಿರುವುದನ್ನು ಕಂಡು ಅವರು, ಸ್ವಚ್ಛತೆ ನಿರ್ವಹಣೆಗಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಅನುದಾನ ನೀಡುತ್ತಿದ್ದು, ಆಸ್ಪತ್ರೆಗಳಲ್ಲಿ ಮುಖ್ಯವಾಗಿ ಸ್ವಚ್ಛತೆಗೆ ಮೊದಲು ಆದ್ಯತೆ ನೀಡಬೇಕೆಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶುಭ್ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಜಿಲ್ಲಾ ಶಸ್ತ್ರಚಿಕಿತ್ಸಾ ಅಸ್ಗರ್ ಬೇಗ್, ಪಾಲಿಕೆ ಆಯುಕ್ತ ಬಿವಿ ಅಶ್ವೀಜ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮರಿಯಪ್ಪ ಮತ್ತು ಉಪವಿಭಾಗಾಧಿಕಾರಿ ಗೌರವ್ ಕುಮಾರ್ ಶೆಟ್ಟಿ, ತಹಶೀಲ್ದಾರ್ ಸಿದ್ದೇಶ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಹಾಜರಿದ್ದರು. ವರದಿ ಎನ್ ಪೀರ್, ತುಮಕೂರು.
ಭೇಟಿ ಕೊಡೋದು ಒಂದು, ಎಲ್ಲಿ ಭೇಟಿ ಕೊಡ್ಬೇಕಾದ್ರೂ ನಾನು ಚೂಸ್ ಮಾಡಿ ಭೇಟಿ ಕೊಡ್ತೀನಿ. ಈಗ ಅವರು ಎಲ್ಲಾನು ಸರಿ ಇಟ್ಕೊಳ್ಳೋದಾಗಿದ್ದರೆ, ಹೌದು, ಇಂಥ ದಿನ ಬರ್ತಾರೆ ಲೋಕಾಯುಕ್ತರು, ಎಲ್ಲ ಸರಿ ಮಾಡೋಣ ಅಂದ್ರೆ ಅದು ಒಳ್ಳೇದೇ ಇಲ್ಲ. ಹಾಂ, ಬಟ್ ಲೋಕಾಯುಕ್ತರು ಬರ್ತಾರಂತೆ ಸರಿ ಮಾಡೋದಲ್ಲ. ಲೋಕಾಯುಕ್ತರು ಬರಲಿ, ಬರದೇ ಇರಲಿ, ಬಂದು ಹೋಗಲಿ, ಬಂದು ಹೋದ ನಂತರನೂ ಎಲ್ಲನೂ ಸರಿ ಇಡಬೇಕು ಆದಂಥದ್ದು ಅವ್ರ ಕರ್ತವ್ಯ. ಇಡದೇ ಇದ್ದರೆ ಇಲ್ಲಿ ನಮ್ಮ ಲೋಕಲ್ ಅಥಾರಿಟಿ, ಅದಕ್ಕೆ ಹೇಳಿದ್ನಲ್ಲ, ಇಲ್ಲಿ ಎಸ್ಪಿಸು, ನಮ್ಮ ಲೋಕಾಯುಕ್ತ SP ಇದ್ದಾರೆ ಇಲ್ಲಿ. ನಮ್ಮ ಸಿಬ್ಬಂದಿ ಇದೆ, ಬೆಂಗಳೂರಿಗೆ ಹತ್ರ ಇದೆ. ನಾನು 10 ಸರಿ ಬರ್ಬೋದು, ಏನು ತೊಂದರೆ ಇಲ್ಲ. ಏನು ಹೇಳಿದ್ರು, ಅಂಡರ್ ಸ್ಟಾಫ್ ನಾವು ಸ್ಟಾಫ್ ಕಡಿಮೆ ಇದೆ, ನರ್ಸಿಂಗ್ ಸ್ಟಾಫು, ಡಾಕ್ಟರ್ಸು ಎಲ್ಲ ಕಡಿಮೆ ಇದೀವಿ, ಇನ್ಫ್ಲೋ ಜಾಸ್ತಿ ಇದೆ.
ಅಂತ ಹೇಳಿದರು. ಅವುಗಳನ್ನು ನೋಟ್ ಮಾಡಿದ್ದೀವಿ. ಇನ್ನು ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ನಲ್ಲಿ ಪ್ರಾಬ್ಲಮ್ ಕಂಡು ಬಂತು. ಯಾಕೆಂದರೆ ಮೇನ್ ಸ್ಟೋರ್ ಮತ್ತು ಸಬ್ ಸ್ಟೋರ್ಗಳಲ್ಲಿ ಹೇಗೆ ಮೆಡಿಸಿನ್ ಪ್ರೊಕ್ಯೂರ್ ಮಾಡ್ಕೊಂಡಿದ್ದೀವಿ, ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದು ಮೇನ್ ಸ್ಟೋರ್ನಲ್ಲೇನೋ ಅಕೌಂಟಿಂಗ್ ಇತ್ತು, ಬಟ್ ಸಬ್ ಸ್ಟೋರ್ಗಳಲ್ಲಿ ಫಾರ್ಮಸಿಸ್ಟ್ ರಿಜಿಸ್ಟರ್ಸ್ ಮೇಂಟೈನ್ ಮಾಡಿಲ್ಲ. ಆನಂತರ ಹೈಜೀನ್, ಬಿಲ್ಡಿಂಗು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಕೆಲವು ಕಡೆ ಏನಾಗಿದೆ, ಸೀಪೇಜ್ ಇದೆ ತುಂಬ, ಕೆಲವು ಕಡೆ ಈ ಗಿಡ ಗಿಡ ಹಾಕಿ ಉಗುಳಿದ್ದು ಕಂಡು ಬಂತು. ಆನಂತರ ಟಾಯ್ಲೆಟ್, ಒಂದು ಕಡೆ ಅಂತೂ ಟಾಯ್ಲೆಟ್ ಬಹಳಷ್ಟು ಡಿಲ್ಯಾಪಿಡೇಟೆಡ್ ಪರಿಸ್ಥಿತಿಯಲ್ಲಿತ್ತು. ಸೊ ಹೀಗಾಗಿ ಅವ್ರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಒಂದು ಕೇಸ್ನು ರಿಜಿಸ್ಟರ್ ಮಾಡಿದ್ದೀವಿ. ಸೊ ಆ ಕೇಸ್ ರಿಜಿಸ್ಟರ್ ಮಾಡಿ ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಅದಲ್ಲದೆ ಈಗ ಹಾಸ್ಟೆಲ್ ವಿಸಿಟ್ ಮಾಡಕ್ಕೆ ಕೊಟ್ಟಿದ್ದೀವಿ. ಹೇಳಿದರು, ಈಗ ಹಿಂದೆ ಒಂದು ಹಾಸ್ಟೆಲ್ನಲ್ಲಿ ಒಂದು ಫುಡ್ಡಲ್ಲಿ ಹುಳ ಬಂತು, ಅದಕ್ಕೆ ಹೇಗಂತ ಹೇಳಿದ್ರಿಂದ ಈಗ ಆ ಹಾಸ್ಟೆಲ್ ನೋಡಿ ಬರೋಣ ಅಂತ ಕೊಟ್ಟಿದ್ದೀವಿ. ಆನಂತರ deputy commissioner, municipal city commissioner ಮತ್ತು ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು, ಉಳಿದ ಎಲ್ಲ ಅಧಿಕಾರಿಗಳನ್ನು ಸಂಬೋಧಿಸಿ ಮಾತಾಡಾಗಿದೆ. ಅವರಿಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ, ಕರ್ನಾಟಕ ಲೋಕಾಯುಕ್ತದಿಂದ ನಾವು ಅವ್ರನ್ನ ಡಿಮ್ಯಾಂಡ್ ಮಾಡ್ತಾ ಇದ್ವಿ ಏನು ಅಂತಂದರೆ, there should not be any room for dereliction of duties, complacency of the public servants, and there should not be any maladministration. So ಹಾಗೇನಾದರೂ ಕಂಡು ಬಂತು, ಯಾವುದೇ ಇದರಲ್ಲಿ ಮಾಲ್ ಅಡ್ಮಿನಿಸ್ಟ್ರೇಷನ್ ಕಂಡು ಬಂತು ಅಂತಂದರೆ ಅಧಿಕಾರಿಗಳ ಮೇಲೆ ಪರ್ಸ್ನಲಿನೂ ಕೂಡ ಪ್ರೊಸೀಡ್ ಆಗ್ತೀವಿ, ಡಿಪಾರ್ಟ್ಮೆಂಟ್ ಮೇಲೂ ಪ್ರೊಸೀಡ್ ಆಗ್ತೀವಿ, ಕೇಸ್ ರಿಜಿಸ್ಟರ್ ಮಾಡಿ ಸೀರಿಯಸ್ ಆ್ಯಕ್ಷನ್ ತಗೊಳ್ತೀವಿ ಅಂತ ಎಲ್ಲರಿಗೂ ಹೇಳಿ. ಸೊ ಇದು ಒಂದು ಬ್ರೀಫ್ ವಿಸಿಟ್ ಆಗೋದ್ರಿಂದ ಈಗ ಎರಡು ಮೂರು ಪ್ಲೇಸ್ ಮಾತ್ರ ಇನ್ಸ್ಪೆಕ್ಷನ್ ಮಾಡ್ತೀವಿ. ನಮ್ಮ ಇಲ್ಲಿ SP, ಒಬ್ಬರು SP ಇದ್ದಾರೆ, ಇಬ್ಬರು DSP ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಬೇರೆ ಸಿಬ್ಬಂದಿ ಇದೆ. ಅವರೆಲ್ಲರಿಗೂ ಟಾಸ್ಕ್ ಕೊಟ್ಟಿದ್ದೀವಿ. Different government offices like revenue officer, ಆನಂತರ sub registrar's office, RTO office, ಬೇರೆ ಬೇರೆ government office, name any office, ಎಲ್ಲ ಆಫೀಸ್ಗಳನ್ನು ಇವನ್ ತಾಲೂಕಾ ಲೆವೆಲ್ನಲ್ಲಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಬೇಕು. ಮಾಡಿ ಅಲ್ಲಿರುವಂಥ ಮಾಲ್ ಅಡ್ಮಿನಿಸ್ಟ್ರೇಷನು, ಅಲ್ಲಿರುವಂಥ ಏನಾದರೂ ಜನರ ಗ್ರೀವನ್ಸು, ಅಲಿಗೇಷನ್ಸ್ ಏನಿದೆ ಅವುಗಳನ್ನು ನಮಗೆ ತಿಳಿಸ್ಬೇಕು. ತಿಳಿಸಿ ಸೀರಿಯಸ್ ಪ್ರಾಬ್ಲಮ್ಸ್ ಇದ್ದರೆ ಕೇಸ್ ರಿಜಿಸ್ಟರ್ ಮಾಡಿ ಅವುಗಳನ್ನು ಅಧಿಕಾರಿಗಳ ಮೇಲೆ ಏನು ಆ್ಯಕ್ಷನ್ ತಗೊಳ್ಬೇಕು ಅದನ್ನು ನಾವು ಇಮಿಡಿಯೇಟ್ಲಿ ಶುರು ಮಾಡ್ತೀವಿ.
ಸರ್, ಈಗ ನೀವು ಟೂರ್.